ಓಂ ಪ್ರಪನ್ನ ಪಾರಿಜಾತಾಯ ಸ್ತೋತ್ರವೇತ್ರೈಕಪಾಣಯೇ ಜ್ಞಾನಮುದ್ರಾಯ ಕೃಷ್ಣಾಯ ಗೀತಾಮೃತದುಹೇ ನಮಃ. ಭಗವದ್ಗೀತೆಯ 10ನೇ ಅಧ್ಯಾಯದಲ್ಲಿ ವಿಭೂತಿ ಯೋಗದಲ್ಲಿ 25ನೇ ಶ್ಲೋಕದಲ್ಲಿ ಭಗವಂತ ಶ್ರೀಕೃಷ್ಣ ಯಜ್ಞಾನಾಂ ಜಪಯಜ್ಞೋಸ್ಮಿ, ಯಜ್ಞಗಳಲ್ಲಿ ನಾನು ಜಪಯಜ್ಞ ಅಂತ ಹೇಳ್ತಾನೆ. ಮಹರ್ಷೀಣಾಂ ಭೃಗುರಹಂ ಗಿರಾಮಸ್ಮ್ಯೇಕಮಕ್ಷರಂ ಯಜ್ಞಾನಾಂ ಜಪಯಜ್ಞೋಸ್ಮಿ ಸ್ಥಾವರಾಣಾಂ ಹಿಮಾಲಯ. ಪರ್ವತಗಳಲ್ಲಿ ಹಿಮಾಲಯ, ನದಿಗಳಲ್ಲಿ ಗಂಗೆ, ಮುನಿಗಳಲ್ಲಿ ಭೃಗು, ಮಾತಾಡುವ ಸ್ವರಗಳಲ್ಲೆಲ್ಲ ಓಂಕಾರ ಇತ್ಯಾದಿಯಾಗಿ ಬಹಳ ಸುಂದರವಾದಂತಹ ಆ ವಿಭೂತಿ ಯೋಗ ಅನ್ನುವ 10ನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಯಜ್ಞಗಳಲ್ಲಿ ಜಪಯಜ್ಞ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ನಾವು ಜಪವನ್ನ ಒಂದು ಯಜ್ಞ ಅಂತ ಭಾವಿಸುವುದಿಲ್ಲ. ಯಜ್ಞ, ಯಾಗ, ಹೋಮ, ಹವನ ಅಂತ ಹೇಳಿದ್ರೆ ಅಗ್ನಿಯನ್ನ ಪ್ರಜ್ವಾಲಿಸಿ ಸ್ವಾಹ ಅಂತ ಕೆಲವು ಸಾಮಗ್ರಿಗಳನ್ನ ಹಾಕುವಂತಹದ್ದು ಅದೆಲ್ಲ ಇದೆ. ಜಪದಲ್ಲಿ ಏನು ಅಗ್ನಿ ಇಲ್ಲ, ಬೆಂಕಿ ಇಲ್ಲ, ಆಹುತಿ ಕೊಡುವಂಥದ್ದಿಲ್ಲ. ಆದರೂ ಕೂಡ ಜಪವನ್ನ ಒಂದು ಯಜ್ಞ ಅಂತ ಕರೆದು ಯಜ್ಞಾನಾಂ ಜಪಯಜ್ಞೋಸ್ಮಿ ಅಂತ ಹೇಳಿದ್ದಾರೆ. ಇದನ್ನ ಅರ್ಥೈಸುವಾಗ ಕೆಲವರು ಹೇಳಿದ್ದಾರೆ, ಜಪಯಜ್ಞದಲ್ಲಿ ಯಾವ ಪ್ರಾಣಿಗೂ, ಯಾವ ಒಂದು ಕೀಟಕ್ಕೂ, ಯಾವ ಒಂದು ಹುಳುವಿಗೂ, ಯಾವುದಕ್ಕೂ ಕೂಡ ಏನು ತೊಂದರೆ ಆಗುವುದಿಲ್ಲ. ನಿಮ್ಮಷ್ಟಕ್ಕೆ ನೀವು ಕುಳಿತುಕೊಂಡು ಮಂತ್ರ ಜಪ ಮಾಡ್ತೀರ. ಈ ಬೇರೆ ಯಜ್ಞದಲ್ಲೆಲ್ಲ ಆ ಬೆಂಕಿಯ ಜ್ವಾಲೆಗಳು ಮೇಲೆದ್ದಾಗ ಯಾವುದೋ ಕೀಟ ಆ ದಾರಿಯಲ್ಲಿ ಬಂದು ಆ ಬೆಂಕಿಗೆ ಸಿಕ್ಕು ಸಾಯಬಹುದು. ಅದರ ಹೊಗೆ ಸುತ್ತೆಲ್ಲ ಹೋಗಿ ಕೆಲವು ಕ್ರಿಮಿಕೀಟಗಳಿಗೆ ಕಷ್ಟ ಆಗಬಹುದು. ಆದರೆ ಇಲ್ಲಿ ಯಾರಿಗೂ ಪೀಡೆ ಇಲ್ಲ, ಬರೇ ನಮ್ಮ ಉದ್ಧಾರ ಆಗ್ತದೆ. ಆದ್ರಿಂದ ಜಪವು ಅತಿಶ್ರೇಷ್ಠವಾದ ಯಜ್ಞ ಅಂತ ಹೇಳ್ತಾರೆ. ಆದ್ರೆ ಮೊದಲನೇದಾಗಿ ಜಪಕ್ಕೆ ಯಜ್ಞ ಅಂತ ಯಾಕೆ ಕರೀತೀರಿ ನೀವು? ಇದೊಂದು ಸೂಕ್ಷ್ಮವಾದ ವಿಚಾರ. ಬೇರೆ ಯಜ್ಞಗಳಲ್ಲಿ ಕಣ್ಣಿಗೆ ಕಂಡುಬರುವಂತಹ ಸಾಮಗ್ರಿಯನ್ನು ಆಹುತಿಯಾಗಿ ಹಾಕ್ತೀವಿ. ಜಪಯಜ್ಞದಲ್ಲಿ ನಾವು ಹೃತ್ಪೂರ್ವಕವಾಗಿ ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ ಅಂತ ಜಪ ಮಾಡ್ತಾ ಹೋದ್ರೆ ಕಣ್ಣಿಗೆ ಕಾಣುವಂತಹ ತುಪ್ಪವೋ ಅಥವಾ ಅನ್ನದ ಉಂಡೆಯೋ ಬೆಂಕಿಗೆ ಬೀಳುವುದಿಲ್ಲ, ಬೆಂಕಿಯೇ ಇಲ್ಲ ಅಲ್ಲಿ. ಆದರೆ ಅದಕ್ಕೂ ಉತ್ತಮವಾದಂತಹ ನಮ್ಮಲ್ಲಿ ಇನ್ನೇನು ಎದ್ದೇಳಬೇಕು ಅಂತ ಹೊರಟಿರುವಂತಹ ಕಾಮಕ್ರೋಧಗಳು, ಎಷ್ಟೋ ಬಗೆ ಬಗೆಯ ಮಾನಸಿಕ ಕಶ್ಮಲಗಳೆಲ್ಲ ಈ ಓಂ ನಮೋ ನಾರಾಯಣ ಅಂತ ನಾವು ಮುಂದುವರಿಸ್ತಿರುವಾಗ ಅದು ಸುಟ್ಟು ಹೋದ ಹಾಗೆ ಲೆಕ್ಕ, ಭಸ್ಮೀಭೂತ ಆದ ಹಾಗೆ ಲೆಕ್ಕ. ಆದ್ರಿಂದ ನಾವು ಜಪ ಮಾಡುವುದನ್ನ ಯಾವ ರೀತಿಯಲ್ಲೂ ಕೂಡ ಕಡಿಮೆ ಬೆಲೆ ಉಳ್ಳದ್ದು ಅಂತ ಭಾವಿಸಬಾರದು. ಹಿಂದೆಲ್ಲ ನಮ್ಮ ಸಂಸ್ಕೃತಿಯಲ್ಲಿ ಬೆಳಿಗ್ಗೆ ಒಂದಿಷ್ಟು ಜಪ, ಸಾಯಂಕಾಲ ಒಂದಿಷ್ಟು ಜಪ ಮಾಡಿಯೇ ಮಾಡ್ತಿದ್ರು ಜನರು. ಬೆಳಿಗ್ಗೆ ಜಪ ಎಲ್ಲ ಮಾಡಿದ ನಂತರವೇ ತಿಂಡಿ ಏನಾದ್ರು, ಸಾಯಂಕಾಲ ಜಪ ಎಲ್ಲ ಮುಗಿಸಿದ ನಂತರವೇ ರಾತ್ರಿಯ ಊಟ. ಜಪಕ್ಕೆ ಕೂತ್ಕೊಳ್ಳುವಂತಹದ್ದು ಎಷ್ಟು ಸಾಮಾನ್ಯವಾಗಿತ್ತು ಮೊದಲು, ಈಗ ಬಹಳ ಕಡಿಮೆ ಮಾಡ್ತಿದ್ದಾರೆ. ಅದ್ರ ಫಲ ಉಣ್ಣಬೇಕಾಗ್ತದೆ ಜನರಿಗೆ. ಜಪದಿಂದ ಒಳಗೆ ಸಿಗುವಂತಹ ಶಾಂತಿ, ಮನಸ್ಥೈರ್ಯ ಅಷ್ಟು ಸುಲಭವಾಗಿ ಈ ಪ್ರಪಂಚದಲ್ಲಿ ಸಿಗುವುದಿಲ್ಲ. ಈ ಕಲಿಯುಗದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಎಷ್ಟೋ ಮಂದಿ ದೊಡ್ಡ ದೊಡ್ಡ ವೇದಾಂತ ಎಲ್ಲ ಓದ್ಕೊಂಡ್ಬಿಡೋದು, ಆತ್ಮಜ್ಞಾನ, ಆಮೇಲೆ ರಮಣ ಮಹರ್ಷಿಗಳ ನಾನು ಯಾರು ಅದನ್ನೆಲ್ಲ ಓದ್ಕೊಂಡು ಬಹಳ ಬೌದ್ಧಿಕವಾಗಿ ಎಷ್ಟೋ ತಿಳ್ಕೊಂಡಿರ್ತಾರೆ. ಆದ್ರೆ ಅವರು ತಮ್ಮ ಮನಸ್ಸನ್ನು ಶುದ್ಧಗೊಳಿಸ್ಕೊಂಡಿರೋದಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪುತ್ತೂರು ಅಂತ ಊರಿದೆ, ಮಂಗಳೂರಿನ ಹತ್ರ. ಅಲ್ಲಿ ಒಬ್ರು ಆತ್ಮಜ್ಞಾನವನ್ನು ಹೊಂದಿದವರು ಅಂತ ಲೆಕ್ಕ ಇತ್ತು, ಅಜ್ಜ ಅಂತಿದ್ರು, ಪುತ್ತೂರಿನ ಅಜ್ಜ. ನಾನು ಸುಮಾರು 2001 2002ನೇ ಇಸ್ವಿಯಲ್ಲಿ 2 ಬಾರಿ ಅಲ್ಲಿ ಹೋಗಿ ತಂಗಿದ್ದೆ. ಒಂದ್ಸಾರಿ ಒಂದೇ ದಿವಸ, ಇನ್ನೊಂದ್ಸಾರಿ 2-3 ದಿವಸ ಇದ್ದೆ. ಆ ಅಜ್ಜ ಅವರಿಗೆ ಜ್ಞಾನ ಉಂಟಾಗಿತ್ತು. ಅವರದ್ದು ಕಥೆ ಬಹಳ ವಿಸ್ಮಯಕಾರಿ. ಒಮ್ಮೆ ಅವರು ಸತ್ರು ಅಂತಾಗಿತ್ತು. ಸತ್ರು ಅಂತಾಗಿ ಆಮೇಲೆ ಅವ್ರು ಹೇಳಿದ್ರಂತೆ, ನಾನು ಯಾವುದೋ ಲೋಕಕ್ಕೆ ಹೋಗಿದ್ದೆ, ಕೊನೆಗೆ ಅಲ್ಲಿಂದ ಮತ್ತೆ ಹಿಂತಿರುಗಿ ಬಂದೆ ಅಂತ. ಮತ್ತೆ ಆ ಶರೀರವನ್ನ ಪ್ರವೇಶಿಸಿದ್ರು. ಅಂದ್ರೆ ಬಹಳ ಬೇಗ ಆ ಶರೀರವನ್ನ ಸಂಬಂಧಿಗಳು ಸುಡುವ ಮೊದಲು ಅಥವಾ ಹುಗಿಯುವ ಮೊದಲು ಈ ಜೀವಾತ್ಮ ವಾಪಸ್ ಬಂದು ಆ ಶರೀರವನ್ನು ಪ್ರವೇಶಿಸಿತು ಅಂತ ಲೆಕ್ಕ. ಅದಿರ್ಲಿ, ಅವರಿಗೆ ನಾನು ಈ ದೇಹ ಅಲ್ಲ ಅನ್ನುವ ಅನುಭವ ಆಗಿತ್ತು. ನಾನು ಹೋದಾಗಲೂ ಕೂಡ ಒಂದು ಗುಂಪಿಗೆ ಅವ್ರು ಹೇಳ್ತಾ ಇದ್ರು, ಹೇಗೆ ಒಂದು ಫುಟ್ಬಾಲ್ನಲ್ಲಿ ಒಳಗೊಂದು ರಬ್ಬರಿನ ಚೆಂಡಿರುತ್ತೆ, ಅದು ಗಾಳಿ ತುಂಬಿಸದಿದ್ರೆ ಅದು ಒಳಗೊಳಗಿಂದೇ ಸ್ವಲ್ಪ ಪ್ರತ್ಯೇಕವಾಗಿಬಿಡುತ್ತೆ. ಅಥವಾ ತೆಂಗಿನಕಾಯಿಯಲ್ಲಿ ಒಳಗಿನ ಕೊಬ್ಬರಿ ಒಣಗಿ ಹೋದ್ರೆ ಅದು ಕೂಡ ಒಳಗೊಳಗಿಂದೇ ಪ್ರತ್ಯೇಕವಾಗಿಬಿಟ್ಟು ಗಡಗಡ ಗುಡುಗುಡು ಅಂತ ಅಲ್ಲಿಂದ ಇಲ್ಲಿಗೆ ಓಡಾಡ್ಲಿಕ್ಕೆ ಶುರುವಾಗುತ್ತೆ. ಆ ರೀತಿಯಲ್ಲಿ ಆತ್ಮಜ್ಞಾನ ಉಂಟಾದಾಗ ನಾವು ದೇಹದಲ್ಲಿದ್ರೂ ಕೂಡ ದೇಹದಿಂದ ಪ್ರತ್ಯೇಕವೋ ಎಂಬಂತೆ ಸ್ಪಷ್ಟವಾದ ಅನುಭವ ಆಗುತ್ತೆ ಅಂತ ಅವ್ರು ಹೇಳಿದ್ರು. ಆ ಅಜ್ಜ ಜಪದ ಬಗ್ಗೆ ಒಂದು ಮಾತು ಹೇಳಿದ್ರು. ಏನಂದ್ರೆ, ಆತ್ಮಜ್ಞಾನ ಉಪನಿಷತ್ತು ದೊಡ್ಡ ದೊಡ್ಡ ಮಾತೆಲ್ಲ ಆಡ್ತಾರೆ ಜನರು ಇವಾಗ, ಆದರೆ ಈ ನಾನು ಯಾರು ಅನ್ನುವಂಥ ಒಂದು ಸಾಧನೆ ಸಫಲವಾಗಬೇಕಾದ್ರೆ ಲಕ್ಷ ಲಕ್ಷಗಟ್ಟಲೆ ಸಾರಿ ನಾಮಜಪ ಮಾಡ್ಬೇಕ್ರಿ ಅಂತ ಒಂದು ಗುಂಪಿಗೆ ಹೇಳ್ತಾ ಇದ್ರು. ನಾನು ಯಾರು ಅಥವಾ ಉಪನಿಷತ್ನಲ್ಲಿರುವಂತಹ ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ ಸಚ್ಚಿದಾನಂದ ಲಕ್ಷಣ ಆತ್ಮ ಇತ್ಯಾದಿಯನ್ನೆಲ್ಲ ಕೇಳಿ ಬಹಳ ಹಿತ ಅನ್ಸುತ್ತೆ ನಮಗೆ. ಆದರೆ ಅದರಲ್ಲಿ ನೆಲೆ ನಿಲ್ಲಬೇಕಾದ್ರೆ, ಅದರಲ್ಲಿ ಆಳಕ್ಕೆ ಹೋಗ್ಬೇಕಾದ್ರೆ ನಮ್ಮ ಮನಸ್ಸು ಎಷ್ಟೋ ಶುದ್ಧವಾಗಬೇಕಲ್ವೇ? ಅದು ಈ ಕಾಲದಲ್ಲಿ ಆಗಿರುವುದಿಲ್ಲ. ಎಂಥ ದುರದೃಷ್ಟ ನೋಡಿ. ಈಗ ನಾವು ಎತ್ತಿರುವಂತಹ ಪ್ರಶ್ನೆ, ಜಪ ಯಾಕೆ ಮಾಡಬೇಕು ಅಂತ. ಜಪ ಯಾಕೆ ಮಾಡಬೇಕು? ಒಳ್ಳೆ ಪ್ರಶ್ನೆ ಇದು. ದಿನ ಸ್ನಾನ ಯಾಕೆ ಮಾಡಬೇಕು ಅಂದಂಗಾಯ್ತು. ಸ್ನಾನ ಮಾಡದಿದ್ರೆ ಮೈಯಲ್ಲೆಲ್ಲ ಕೆಟ್ಟ ವಾಸನೆ ಬಂದೀತು, ಮತ್ತೆ ರೋಗ ರುಜಿನಗಳು ಆದಾವು. ಅದೇ ರೀತಿಯಲ್ಲಿ ನಾವು ಜಪವನ್ನು ಮಾಡದಿದ್ರೆ, ನಾಮಸ್ಮರಣೆಯನ್ನು ಮಾಡದಿದ್ರೆ ನಮಗೆ ಗೊತ್ತೇ ಇರೋದಿಲ್ಲ ಎಂತೆಂಥ ಕಶ್ಮಲಗಳೆಲ್ಲ. ಯಾವುದೋ ವಿಷಯದ ಬಗ್ಗೆ ಅನಾವಶ್ಯಕವಾಗಿ ಚಿಂತೆ, ವ್ಯಥೆ, ಇನ್ಯಾವುದೋ ವಿಷಯದ ಬಗ್ಗೆ ಅನಾವಶ್ಯಕವಾಗಿ ಆಸೆ, ಬಯಕೆ, ಕಾತರ, ತಳಮಳ ಏನೆಲ್ಲ ಆಗುತ್ತೆ ಮನಸ್ಸಲ್ಲಿ. ನಮ್ಮಲ್ಲಿ ಏನೆಲ್ಲ ಇದ್ರೂ ಕೂಡ ನಮ್ಮಲ್ಲಿ ಏನು ಇದೆಯೋ ಅದನ್ನು ನೋಡೋದಿಲ್ಲ ನಾವು. ಏನು ಇಲ್ಲವೋ ಅದನ್ನು ನೋಡಿ ಅಯ್ಯೋ ಅದು ಯಾವಾಗ ಸಿಗುತ್ತೆ ನನಗೆ ಅಂತ ಬೇಸರ ಪಡ್ತೀವಿ. ಅದೆಲ್ಲ ಮಾನಸಿಕ ಕಶ್ಮಲಗಳು. ಜಪ ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ಜಪ ಮಾಡುವುದರಿಂದ ಆ ಕಶ್ಮಲಗಳೆಲ್ಲ ಹೊರಟು ಹೋಗಿ ಚಿತ್ತಶುದ್ಧಿ ಆಗುತ್ತೆ. ಯಜ್ಞಾನಾಂ ಜಪಯಜ್ಞೋಸ್ಮಿ. ಒಮ್ಮೆ ಒಬ್ಬರು ರಾಮಕೃಷ್ಣ ಮಠದ ಸ್ವಾಮಿಗಳು ಚೆನ್ನಾಗಿ ಹೇಳಿದರು. ಹಿಂದಿನ ಕಾಲದಲ್ಲಿ ನಮ್ಮಲ್ಲಿ ಹೆಚ್ಚಿನ ಜನ ನೋಡಿದ್ದೀವಿ, ಇಂಕ್ ಬಾಟಲ್ ಇರ್ತಿತ್ತು, ಸ್ಯಾಹಿ ಅಥವಾ ಶಾಯಿ ಒಂದು ಬಾಟ್ಲಿಯಲ್ಲಿ ಇರ್ತಿತ್ತು. ಅದನ್ನು ನಾವು ನಮ್ಮ ಪೆನ್ನಿಗೆ ತುಂಬಿಸ್ಬೇಕಾಗಿತ್ತು. ಒಂದು ಪುಟ್ಟ ಬಾಟ್ಲಿ ಖಾಲಿ ಆದಾಗ ಅಂಗಡಿಗೆ ಹೋಗಿ ಇನ್ನೊಂದು ಬಾಟ್ಲಿ ತಗೊಂಬರ್ಬೇಕಾಗಿತ್ತು. ಆಮೇಲೆ ಅವಾಗೆಲ್ಲ ಆ ಬಾಟ್ಲಿಯನ್ನು ಸುಮ್ಮನೆ ಎಸೆಯೋದಿಲ್ಲ ನಾವು. ಒಂದು ಹಳೆಯ ಇಂಕ್ ಬಾಟಲ್, ಅದರಲ್ಲಿ ಇದ್ದಂತಹ ಶಾಯಿ ಒಣಗಿ ಹೋಗಿದೆ ಅಂತ ಇಟ್ಕೊಳ್ಳಿ. ನಾವು ಆ ಇಂಕ್ ಬಾಟಲನ್ನು ಇನ್ಯಾವುದೋ ಉದ್ದೇಶಕ್ಕೆ ಉಪಯೋಗಿಸ್ಬೇಕಂತ ಆಲೋಚನೆ ಮಾಡ್ತೀವಿ. ಆವಾಗ ಅಲ್ಲಿ ಇರುವಂತಹ ಶಾಯಿಯನ್ನ ತೊಳಿಬೇಕಲ್ವಾ? ಆದ್ರಿಂದ ಅದನ್ನು ತೊಳಿಲಿಕ್ಕೆ ಸ್ವಲ್ಪ ನೀರು ಹಾಕ್ತೀವಿ, ಅಲಗಾಡಿಸ್ತೀವಿ, ಆ ನೀರನ್ನು ಎಸಿತೀವಿ. ಮತ್ತೆ ಸ್ವಲ್ಪ ನೀರು ಹಾಕೋದು, ಬಾಟ್ಲಿಯನ್ನು ಅಲಗಾಡಿಸೋದು, ಅದನ್ನು ಎಸೆಯೋದು. ಹಾಗೆ ಒಂದು 20 ಸಾರಿ ಮಾಡಿದ ನಂತರ ಆ ಬಾಟ್ಲಿ ಅನ್ನೋದು ಸ್ವಚ್ಛವಾಗುತ್ತೆ. ಅದೇ ರೀತಿಯಲ್ಲಿ ಜಪ ಮಾಡಿದಾಗ ನಮ್ಮ ಮನಸ್ಸಲ್ಲಿರುವ ಯಾವುದೋ ಹಿಂದಿನ ಸಂಸ್ಕಾರಗಳು, ವಾಸನೆಗಳು, ಆಸೆ ಆಮಿಷಗಳು, ಏನೋ ಚಿಂತೆ, ವ್ಯಥೆ, ಏನೆಲ್ಲ ಇದೆ ನೋಡಿ, ಅದೆಲ್ಲ ಹೊರಟು ಹೋಗಿ ಮನಸ್ಸು ನಿರ್ಮಲವಾಗುತ್ತೆ ಅಂತ ಅವರು ಬಹಳ ಚಂದವಾಗಿ ಒಂದು ದೃಷ್ಟಾಂತವನ್ನ ಕೊಟ್ಟಿದ್ರು. ಆ ಮಾತನ್ನು ಕೇಳಿದ ಒಬ್ಬ ಸಭೆಯಲ್ಲಿದ್ದವನು ಅದೇ ದಿವಸ ಮನೆಗೆ ಹೋಗಿ ಓಂ ನಮೋ ನಾರಾಯಣಾಯ ಅಂತ ಶುರು ಮಾಡಿದ್ನಂತೆ. ಪ್ರತಿ ಓಂ ನಮೋ ನಾರಾಯಣ ಅಂತ ಹೇಳಿದಾಗ ತಲೆ ಅಲ್ಲಾಡಿಸ್ತಿದ್ನಂತೆ. ಅದು ಆ ಸ್ವಾಮಿಗಳಿಗೆ ಗೊತ್ತಾಯ್ತು, ನಿಮ್ಮ ಪ್ರವಚನ ಕೇಳಿ ಒಬ್ಬ ತಲೆ ಅಲ್ಲಾಡಿಸ್ಲಿಕ್ಕೆ ಶುರು ಮಾಡಿದಾನೆ ಅಂತ. ಅವನನ್ನು ಕರೆದ್ರೆ ಯಾಕಪ್ಪ ಅದ್ಯಾಕೆ ಮಾಡ್ತೀಯ ಅಂತ. ಅವನು ಹೇಳ್ದ, ಇಂಕ್ ಬಾಟಲ್ ಉದಾಹರಣೆ ಕೊಟ್ರಲ್ಲ ನೀವು, ಇಂಕ್ ಬಾಟಲ್ನಲ್ಲಿ ನೀರು ತುಂಬಿಸಿ ನಾವು ಅಲಗಾಡಿಸೋದಿಲ್ವಾ, ಅದೇ ರೀತಿಯಲ್ಲಿ ಓಂ ನಮೋ ನಾರಾಯಣ ಅಂತಾಗ ನಾನು ಒಂದ್ಸರಿ ತಲೆ ಅಲ್ಲಾಡಿಸಿ ಮತ್ತೆ ಓಂ ನಮೋ ನಾರಾಯಣ ಅಂತೀನಿ ಅಂತ. ಎಂಥ ಮನುಷ್ಯ ನೋಡಿ, ದೃಷ್ಟಾಂತವನ್ನ ಬೇಕಾದ್ದಕ್ಕಿಂತ ಹೆಚ್ಚು ಅನ್ವಯಿಸ್ಲಿಕ್ಕೆ ಹೋದ ಅವನು. ಇರ್ಲಿ, ಚಿತ್ತಶುದ್ಧಿಗೋಸ್ಕರ ಜಪ ಮಾಡಬೇಕು ಅಂತ ಒಂದು ವಾಕ್ಯದಲ್ಲಿಯೇ ಇವತ್ತು ನಾವು ಎತ್ತಿದಂತಹ ಪ್ರಶ್ನೆಗೆ ಉತ್ತರವನ್ನ ಹೇಳಬಹುದು. ಆದರೆ ಇದನ್ನ ಇನ್ನಷ್ಟು ವಿಸ್ತರಿಸುತ್ತಾ ಏನ್ ಹೇಳ್ಬಹುದು ಅಂತ ಹೇಳಿದ್ರೆ, ಜ ಪ, ಜ ಅಂದ್ರೆ ಜನ್ಮ ಜನ್ಮಗಳಲ್ಲಿ ನಾವು ಸಂಗ್ರಹ ಮಾಡಿಕೊಂಡಿರುವಂತಹ ಪ, ಪ ಅಂದ್ರೆ ಪಾಪಗಳು, ನಮ್ಮೊಳಗೆ ಏನೇನೋ ಇರಬಾರದಂತಹ ಆಲೋಚನೆಗಳು ಇರುತ್ತೆ, ಅದನ್ನೆಲ್ಲ ತೊಳೆದು ಹಾಕುವಂಥದ್ದು. ಜನ್ಮ ಜನ್ಮಾಂತರಗಳಿಂದ ಬಂದಿರುವಂತಹ ಪಾಪರೂಪವಾದಂತಹ ವಾಸನೆಗಳು, ವಿಚಾರಗಳು, ಪ್ರೇರಣೆಗಳು, ಅಭ್ಯಾಸಗಳು ಅವೆಲ್ಲವನ್ನ ತೊಳೆದು ಹಾಕುವಂಥದ್ದು ಜಪ ಅನ್ನುವುದಾಗಿ ಒಬ್ರು ಹೇಳಿದ್ರು. ಚೆನ್ನಾಗಿ ಹೇಳಿದ್ರು. ವಾಲ್ಮೀಕಿಗೆ ರಾಮ ಹೇಳಲಿಕ್ಕೆ ಬರ್ತಿರ್ಲಿಲ್ಲ ಅಂತೆ. ನಾರದ ಹೇಳಿದ, ನೀನು ಮರ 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 ಅಂತ ಹೇಳ್ತಾ ಹೋಗುವಂತ. ಅವನು ಮರ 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 ಶುರು ಮಾಡಿ ರಾಮ ರಾಮಕ್ಕೆ ಬಂದ. ಆ ರಾಮ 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 ಹೇಳ್ತಾ ಅವನು ಡಾಕು ರತ್ನಾಕರ ಅಂತಿದ್ದವನು ಬಹಳ ಅದ್ಭುತವಾದ, ಬಹಳ ಪ್ರಜ್ಞಾವಂತನಾದ, ಮೇಧಾವಿಯಾದಂತಹ ದೊಡ್ಡ ರಾಮ ಭಕ್ತನಾದಂತಹ ಮಹರ್ಷಿ ವಾಲ್ಮೀಕಿಯಾದ ಅಂತ ನಾವು ಕಥೆಯನ್ನು ಕೂಡ ಕೇಳ್ತೇವೆ. ನಮ್ಮ ಪರಂಪರೆಯಲ್ಲಿ, ನಮ್ಮ ಸಂಪ್ರದಾಯದಲ್ಲಿ ಶತಮಾನಗಳಿಂದ, ಸಹಸ್ರ ವರ್ಷಗಳಿಂದ ಬಂದಿರುವಂಥ ಒಂದು ಸಾಧನೆ ಇದೆ. ಮನೆ ಮನೆಯಲ್ಲೂ ಕೂಡ ಜನರು ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಅಥವಾ ಶಿವ ಸಹಸ್ರನಾಮ ಅಥವಾ ಸಹಸ್ರ ಬಿಡಿ ಅಷ್ಟೋತ್ತರ ಶತನಾಮ, 108 ಹೆಸರುಗಳನ್ನೆಲ್ಲ ಹೇಳುವಂತಹ ವಾಡಿಕೆ ಇದೆ. ಅದು ಒಂದು ರೀತಿಯ ಜಪವೇ. ಒಂದೇ ಮಂತ್ರವನ್ನು ಮತ್ತೆ ಮತ್ತೆ ಹೇಳುವ ಬದಲು ಹಲವಾರು ಭಗವಂತನ ಹೆಸರುಗಳನ್ನು ಒಂದರ ನಂತರ ಒಂದು ಹೇಳುವಂತಹದ್ದು.
ಗೀತೆಯಲ್ಲಿ ಜಪದ ವಿಷಯ ಒಂದು ಕಡೆ ಮಾತ್ರ ಬಂದಿದ್ರೂ ಕೂಡ ನನ್ನನ್ನು ಸ್ಮರಿಸು, ನನ್ನನ್ನೇ ಮನಸ್ಸಲ್ಲಿಟ್ಟುಕೋ, ಮನ್ಮನಾಭವ ಮದ್ಭಕ್ತಃ ಮದ್ಯಾಜಿ ಮಾಂ ನಮಸ್ಕುರು ಮಾಂ ಅನುಸ್ಮರ ಯುದ್ಧ ಚ ಇತ್ಯಾದಿಯಾಗಿ ಎಷ್ಟೋ ಕಡೆ ಬಂದಿದೆ. ಆ ರೀತಿ ಭಗವಂತನನ್ನ ಮತ್ತೆ ಮತ್ತೆ ಸ್ಮರಿಸಲಿಕ್ಕೆ ಬಹಳ ಒಳ್ಳೆಯ ಉಪಾಯ ಜಪ ಅಂತ. ಅದರಿಂದ ಎಷ್ಟೋ ಗುರುಗಳು ಮಂತ್ರದೀಕ್ಷೆಯನ್ನು ಕೊಡ್ತಾರೆ. ಆಮೇಲೆ ಆ ಭಕ್ತನಿಗೆ ಹೇಳ್ತಾರೆ, ಈ ಮಂತ್ರವನ್ನು ಕೊಟ್ಟಿದ್ದೀನಿ, ತಪ್ಪದೆ ದಿನ ಇಷ್ಟು ಬಾರಿ ಆದ್ರೂ ಮಾಡು ಅಂತ. ನಮ್ಮಲ್ಲಿ ಕೆಲವರೆಲ್ಲ 5-6 ಮಂತ್ರಗಳನ್ನು ಇಟ್ಕೊಂಡಿದ್ದೀವಿ ದಿನ ಜಪಿಸ್ಲಿಕ್ಕೆ. ಅಲ್ಲಿ ಕೆಲವರಿಗೆ ಒಂದು ಗೊಂದಲ ಆಗುತ್ತೆ, ಈಗ 5-6 ಮಂತ್ರ ಇಟ್ಕೊಂಡು ಹೇಗೆ ಮಾಡೋದು ಅಂತ. ಅಯ್ಯೋ, ಅದನ್ನೆಲ್ಲ ಗೊಂದಲ ಮಾಡ್ಕೊಳ್ಬೇಡಿ. ಒಂದು ಮಂತ್ರವನ್ನ ನಿಮ್ಮ ಇಷ್ಟ ಮಂತ್ರ ಅಂತ ಮಾಡ್ಕೊಳ್ಳಿ, ಅದನ್ನ ಲೆಕ್ಕ ಇಲ್ದಷ್ಟು ಹೇಳ್ತಾ ಹೋಗಿ. ಮಧ್ಯಾಹ್ನದೊತ್ತಿಗೆ ಅರ್ಧ ಗಂಟೆ ವಿಶ್ರಾಂತಿ ಮಾಡುವಾಗ ಆಗ್ಲೂ ಕೂಡ ಯಾವುದೋ ಬೇರೆ ವಿಷಯದ ಬಗ್ಗೆ ಆಲೋಚನೆ ಮಾಡುವ ಬದಲು ಆ ಮಂತ್ರವನ್ನು ಜಪಿಸಿ, ಅದು ನಿಮ್ಮ ಇಷ್ಟ ಮಂತ್ರ. ಇನ್ನೊಂದು 4-5 ಮಂತ್ರಗಳು, ತಂದೆ ಕೊಟ್ಟ ಮಂತ್ರ, ತಾಯಿ ಕೊಟ್ಟ ಮಂತ್ರ, ಇನ್ನೊಬ್ರು ಕೊಟ್ಟ ಮಂತ್ರ, ಮತ್ತೊಬ್ರು ಕೊಟ್ಟ ಮಂತ್ರ, ಅಥವಾ ಎಲ್ಲೋ ಒಂದು ತೀರ್ಥಯಾತ್ರೆಗೆ ಹೋದಾಗ ಒಂದು ಮಂತ್ರ ಎತ್ಕೊಂಡೆ ನಾನು ಅಂತಿದ್ರೆ ಸಂತೋಷ. ಅದನ್ನೆಲ್ಲ ಒಂದು ಮಾಲೆಯೋ ಅಥವಾ 48 ಸಾರಿಯೋ 28 ಸಾರಿಯೋ, ಅಥವಾ ಅದು ಕಷ್ಟ ಅಂದ್ರೆ 10 ಸಾರಿ. ಯಾರೋ ಒಬ್ರದ್ದು ಇಷ್ಟ ಮಂತ್ರ ಓಂ ನಮಃ ಶಿವಾಯ, ಅದನ್ನ ಹಗಲು ರಾತ್ರಿ ಪುರ್ಸತ್ ಸಿಕ್ಕದಾಗೆಲ್ಲ ಮಾಡ್ಬೇಕು ಅವ್ರು. ಆಮೇಲೆ ಅವರು ಅಲ್ಲಿ ಇಲ್ಲಿ ಯಾರೋ ದೊಡ್ಡ ಮನುಷ್ಯರಿಂದ ಓಂ ನಮೋ ನಾರಾಯಣಾಯ ತಗೊಂಡಿದ್ದಾರೆ, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಅಂತ ಕೂಡ ತಗೊಂಡಿದ್ದಾರೆ. ಅದನ್ನು ಬಿಡುವುದು ಹೇಗೆ? ಬಿಡಿ ಅಂತ ಯಾರು ಹೇಳಿದ್ದಾರೆ? ಅದನ್ನ ಅಲ್ಲೊಮ್ಮೆ ಇಲ್ಲೊಮ್ಮೆ 10 ಸಾರಿ ಮಾಡಿಬಿಡಿ. ಇಡೀ ದಿನ ಪುರ್ಸತ್ ಸಿಕ್ಕದಿದ್ರೆ, ಸಮಯ ಸಿಕ್ಕದಿದ್ರೆ ರಾತ್ರಿ ಊಟ ಆದ ನಂತರ 10 ನಿಮಿಷದಲ್ಲಿ 4-5 ಮಂತ್ರಗಳನ್ನ ಒಂದು 10-10 ಸಾರಿ ಹೇಳಿ ಅಂತೂ ಅದನ್ನು ಬಿಡಲಿಲ್ಲ. ಆದರೆ ಅದಕ್ಕೋಸ್ಕರ ತುಂಬ ಸಮಯ ಕೊಡುವಂಥ ಅವಶ್ಯಕತೆಯೂ ಇಲ್ಲ. ಆ ಪ್ರಕಾರವಾಗಿ ಮಂತ್ರಗಳಲ್ಲಿ ಎಷ್ಟೋ ಪ್ರಾಕ್ಟಿಕಲ್ ಪ್ರಶ್ನೆಗಳೆಲ್ಲ ಬರ್ತವೆ. ಮಂತ್ರ ಅಂದ್ರೆ ಗೊತ್ತಲ್ಲ ನಿಮ್ಗೆ, ಮನನಾತ್ ತ್ರಾಯತೆ ಇತಿ ಮಂತ್ರ. ಯಾವುದನ್ನ ಮತ್ತೆ ಮತ್ತೆ ಮನಸ್ಸಿಗೆ ತಂದುಕೊಳ್ಳುವುದರಿಂದ ನಮಗೆ ರಕ್ಷಣೆ ದೊರಕುತ್ತೆಯೋ, ಯಾವುದು ನಮ್ಮನ್ನ ಕಾಪಾಡುತ್ತದೆಯೋ ಅದು ಮಂತ್ರ. ಮನನಾತ್ ತ್ರಾಯತೆ ಇತಿ ಮಂತ್ರ. ಉಪದೇಶ ಸಾರ ಅನ್ನುವಂಥ ಗ್ರಂಥದಲ್ಲಿ ಭಕ್ತಿ ಸಾಧನೆಯನ್ನ ವಿವರಿಸುತ್ತಾ ಶ್ರೀ ರಮಣ ಮಹರ್ಷಿಗಳು ಹೇಳ್ತಾರೆ, ಸಾಧನೆ 3 ಬಗೆ ಇರ್ಬೋದು. ಒಂದರಲ್ಲಿ ಶರೀರ, ವಾಣಿ ಮತ್ತು ಮನಸ್ಸು ಮೂರನ್ನೂ ಉಪಯೋಗಿಸ್ಬೇಕು. ಉದಾಹರಣೆಗೆ ಪೂಜೆ, ಪೂಜೆಯಲ್ಲಿ ಶರೀರ ಕೂಡ ಪಾತ್ರ ವಹಿಸುತ್ತೆ. ಏಳೋದು, ಕೂತ್ಕೊಳ್ಳೋದು, ಪ್ರದಕ್ಷಿಣೆ ಹಾಕೋದು, ಆರತಿ ಎತ್ತಬೇಕಾದ್ರೆ ಆ ಆರತಿ ತಟ್ಟೆ ಇಟ್ಕೊಂಡು ಕೈಯಲ್ಲಿ ಇಟ್ಕೊಂಡು ತಿರುಗಿಸೋದು, ಪುಷ್ಪಂ ಸಮರ್ಪಯಾಮಿ, ಆಸನಂ ಸಮರ್ಪಯಾಮಿ, ಅರ್ಘ್ಯಂ ಸಮರ್ಪಯಾಮಿ, ಆಚಮನೀಯಂ ಸಮರ್ಪಯಾಮಿ ಇತ್ಯಾದಿ ಎಲ್ಲ ಹೇಳುತ್ತಾ ಏನನ್ನೋ ನೀರನ್ನೋ ಹೂವನ್ನೋ ಕೊಡುವಂತಹದ್ದು. ಶರೀರ ಬಂತಲ್ಲ ಅಲ್ಲಿ, ವಾಣಿಯು ಬಂದೇ ಬಂತು. ಮಾತಿನಲ್ಲಿ ಹಲವಾರು ಮಂತ್ರಗಳನ್ನ, ಶ್ಲೋಕಗಳನ್ನ, ಒಂದೊಂದು ಉಪಚಾರಕ್ಕೆ ಒಂದೊಂದು ಮಂತ್ರವೋ ಶ್ಲೋಕವೋ ಇರುತ್ತೆ. ವೈದಿಕ ಮಂತ್ರವೂ ಇರ್ಬೋದು, ಪುರುಷ ಸೂಕ್ತದ ಅನುವಾಕಗಳಿರ್ಬೋದು ಒಂದೊಂದು ಉಪಚಾರದ ಜೊತೆ, ಅಥವಾ ಪುರಾಣ ಮಂತ್ರಗಳು ಅಥವಾ ಪುರಾಣದ ಶ್ಲೋಕಗಳಿರ್ತವೆ. ವನಸ್ಪತಿ ರಸೋದ್ಭೂತಂ ಗಂಧಾಢ್ಯಂ ಗಂಧ ಉತ್ತಮಂ ಆಗ್ರೇಯಂ ಸರ್ವದೇವಾನಾಂ ಪ್ರೀತ್ಯರ್ಥಂ ಪ್ರತಿಗೃಹ್ಯತಾಂ ಅಂತ ಧೂಪವನ್ನ ಅರ್ಪಿಸುವಾಗ ಒಂದು ಶ್ಲೋಕ ಇದೆ. ಹಾಗೆ ಹಲವಾರು ಶ್ಲೋಕಗಳಿವೆ. ಅದು ವಾಕ್, ಮಾತಿನ ಉಪಯೋಗ ಆಯಿತು. ಮತ್ತು ಮನಸ್ಸು ಬೇಕೇ ಬೇಕು. ಮನಸ್ಸು ಓಡುತ್ತೆ ಬಿಡಿ, ಆ ಓಡಿದ ಮನಸ್ಸನ್ನ ಹಿಂದೆ ತಗೊಬರ್ಬೇಕು. ರಾಮನ ಪೂಜೆ ಮಾಡುವಾಗ ಮನಸ್ಸಿನಲ್ಲಿ ರಾಮನನ್ನ ಚಿಂತಿಸಬೇಕು, ರಾಮನೇ ಮುಂದೆ ಕೂತಿದ್ದಾನೆ ಅಂತ ಕಲ್ಪಿಸಬೇಕು. ಇದು ಪೂಜೆ ಇತ್ಯಾದಿ ಕೆಲವು ಸಾಧನೆಗಳಲ್ಲಿ ಕಾಯ, ವಾಕ್ ಮತ್ತು ಮನಸ್ಸು ಮೂರು ಬಂತು. ಜಪದಲ್ಲಿ, ಈಗ ಜಪಕ್ಕೆ ಬರ್ತಾ ಇದ್ದೇವೆ, ವಾಕ್ ಮತ್ತೆ ಮನಸ್ಸು ಬರುತ್ತೆ. ಜಪದಲ್ಲಿ ಮುಖ್ಯವಾಗಿ ಅದು ವಾಚಿಕ ಸಾಧನೆ. ನೀವು ನಾಲ್ಕು ಜನರಿಗೆ ಕೇಳುವ ಹಾಗೆ ಹೇಳ್ಬೋದು, ಅಥವಾ ಯಾರಿಗೂ ಕೇಳ್ತಾ ಇಲ್ಲ, ಆದರೆ ನಿಮ್ಮೊಳಗೆ ನೀವು ಮಂತ್ರವನ್ನ ಜೋರಾಗಿ ಜಪಿಸಿದ ಹಾಗೆ ಒಂದು ಅನುಭವ ಬರುತ್ತೆ, ಯಾರಿಗೆ ಕೇಳ್ತಾ ಇಲ್ಲ. ಆದ್ರಿಂದ ಅದು ವಾಚಿಕವಾದ ಸಾಧನೆ. ಆದ್ರೆ ನಿಮ್ಮ ಮನಸ್ಸೆಲ್ಲೋ ಓಡುವ ಹಾಗಿಲ್ಲ ಅವಾಗ. ಆದ್ರಿಂದ ಜಪವು ವಾಕ್ ಮತ್ತು ಮನಃ, ಮಾತು ಮತ್ತೆ ಮನಸ್ಸನ್ನು ಉಪಯೋಗಿಸ್ಕೊಂಡು ಮಾಡುವಂತ ಸಾಧನೆ ಆಯ್ತು. ಆಮೇಲೆ ಧ್ಯಾನ ಅನ್ನುವಂಥದ್ದು ಬರೇ ಮನಸ್ಸಿನಿಂದ ಮಾಡುವಂತ ಸಾಧನೆ. ಅಲ್ಲಿ ಶರೀರಕ್ಕೂ ಯಾವ ಪಾತ್ರ ಇಲ್ಲ, ವಾಣಿಗೂ ಯಾವ ಪಾತ್ರ ಇಲ್ಲ ಅಂತ ಸ್ಪಷ್ಟೀಕರಿಸ್ತಾರೆ. ಹೇಗೆ ನಮ್ಮಲ್ಲಿ ಸಾಧನೆಗಳು ಯಾವ ರೀತಿ ವರ್ಗೀಕೃತವಾಗಿದೆ ನೋಡಿ, ಅವುಗಳನ್ನ ಕ್ಲಾಸಿಫೈ ಮಾಡಿ ವರ್ಗೀಕರಣ ಮಾಡಿದ್ದಾರೆ. ಅಲ್ಲಿ ಆ ಉಪದೇಶಾರದಲ್ಲೇ ನಮಗೆ ಜಪದ ಬಗ್ಗೆ ಇನ್ನಷ್ಟು ಮಾಹಿತಿ ದೊರಕುತ್ತೆ. ಹೆಚ್ಚು ಓದದಿದ್ದವರು, ಹೆಚ್ಚು ಸಂಸ್ಕಾರ ಇಲ್ಲದವರು, ಹೆಚ್ಚು ಅಲ್ಲಿ ಇಲ್ಲಿ ತಿಳ್ಕೊಳ್ಳಿಕ್ ಆಗ್ಲಿಲ್ಲ ಯಾರಿಗೋ, ಅವರು ಸಿಂಪಲ್ ಸರಳವಾದ ಅವರವ್ರ ಭಾಷೆಯಲ್ಲಿ ಭಜನೆ ಮಾಡ್ಕೊಳ್ಳಿ. ಭಜನೆ ಕೂಡ ಒಂದು ವಾಚಿಕ ಸಾಧನೆ. ಯಾಕಂದ್ರೆ ಭಜನೆಯಲ್ಲಿ ಮಾತು ಬರುತ್ತಲ್ಲ, ಉಚ್ಚರಿಸ್ಬೇಕಲ್ವ. ಆ ಭಜನೆಯ ಶಬ್ದಗಳನ್ನ, ಪಂಕ್ತಿಗಳನ್ನ ಉಚ್ಚರಿಸ್ಬೇಕು. ಆದ್ರೆ ನಿಮ್ಗೊಂದು ವೇಳೆ ಪೂರ್ವ ಪುಣ್ಯದಿಂದ ಏನೋ ಒಂದು ವೇದ ಮಂತ್ರಗಳನ್ನು ತಿಳ್ಕೊಂಡಿದ್ರೆ ಆ ವೇದ ಮಂತ್ರವನ್ನ ಜಪಿಸುವಂತಹದ್ದು, ಕೆಲವೊಮ್ಮೆ ವೇದದಲ್ಲಿ ಒಂದು ಹೋಲ್ ಪ್ಯಾರಾಗ್ರಾಫ್ ಜಪಕ್ಕೋಸ್ಕರ ಅಂತ ತಿಳಿದು ಬರುತ್ತೆ. ತೈತ್ತಿರೀಯ ಉಪನಿಷತ್ನಲ್ಲಿ ಒಂದು ಮಂತ್ರ ಇದೆ, ಸ್ವಲ್ಪ ದೀರ್ಘವಾಗಿದೆ ಅದು, ಒಂದು 8-10 ವಾಕ್ಯಗಳಿವೆ ಅದರಲ್ಲಿ. ಯಶ್ಛಂದಸಾಂ ಋಷಭೋ ವಿಶ್ವರೂಪ ಛಂದೋಭ್ಯೋಧ್ಯಮೃತಾತ್ ಸಂಬಭೂವ ಇತ್ಯಾದಿಯಾಗಿ ಓಂಕಾರದ ಬಗ್ಗೆ ಒಂದು ಪ್ಯಾರಾಗ್ರಾಫೇ ಇದೆ. ಶಂಕರಾಚಾರ್ಯರು ತಮ್ಮ ಭಾಷ್ಯದಲ್ಲಿ ಹೇಳ್ತಾರೆ, ಈ ಒಂದು ಪ್ಯಾರಾಗ್ರಾಫ್ ಅಂದ್ರೆ ಈ 10 ಪಂಕ್ತಿಗಳು ಜಪಕ್ಕಾಗಿರುವಂತಹದ್ದು, ಜಪ ಮಾಡ್ಲಿಕ್ಕಂತ ಇರುವಂತಹದ್ದು, ಇದನ್ನ ಜಪ ಮಾಡ್ಬೋದು. ಆದ್ರಿಂದ ಅಲ್ಲಿ ವೇದ ಮಂತ್ರದ 8-10 ಪಂಕ್ತಿಗಳನ್ನು ಒಟ್ಟು ಸೇರಿಸಿ ಅದನ್ನ ಮತ್ತೆ ಮತ್ತೆ ಹೇಳ್ಬೋದು. ಯಶ್ಛಂದಸಾಂ ಋಷಭೋ ವಿಶ್ವರೂಪ ಛಂದೋಭ್ಯೋಧ್ಯಮೃತ ಸಂಬಭೂವ ಅಂತ 10 ಪಂಕ್ತಿ ಆದ ನಂತರ ಮತ್ತೆ ಯಶ್ಛಂದಸಾಂ ಋಷಭೋ ವಿಶ್ವರೂಪ ಛಂದೋಭ್ಯೋಧ್ಯಮೃತ ಸಂಬಭೂವ ಇತ್ಯಾದಿ ಹೇಳ್ತಾ ಹೋಗ್ಬೋದು. ಮಹರ್ಷಿ ರಮಣರು ಉಪದೇಶ ಸಾರದಲ್ಲಿ ಏನ್ ಹೇಳ್ತಾರಂದ್ರೆ, ವೇದ ಮಂತ್ರವನ್ನು ಜಪಿಸುವಂತಹದ್ದು ಬಹಳ ಶ್ರೇಷ್ಠವಾದದ್ದು. ಆದ್ರೆ ಅದಕ್ಕಿಂತ ಮುಂದೆ ಹೋಗಿ ಓಂ ನಮಃ ಶಿವಾಯ ಆಗಲಿ, ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋದಾಗ್ಲಿ ಅಂತ ಮಂತ್ರಗಳನ್ನ ಉಚ್ಚ ಸ್ವರದಲ್ಲಿ ಹೇಳುವುದು ಉತ್ತಮ, ಮಧ್ಯಮ ಸ್ವರದಲ್ಲಿ ಹೇಳಿದ್ರೆ ಮತ್ತೂ ಉತ್ತಮ, ಮಂದ ಸ್ವರದಲ್ಲಿ ಹೇಳಿದ್ರೆ ಇನ್ನೂ ಉತ್ತಮ. ಮನಸ್ಸಿನಲ್ಲೇ ಅದನ್ನು ಹೇಳಿದ್ರೆ ಅದು ಅಂದ್ಕೊಂಡಷ್ಟು ಸುಲಭ ಇರೋದಿಲ್ಲ. ಮನಸ್ಸಿನಲ್ಲಿ ಹೇಳುವಾಗ ನಮ್ಮ ಮನಸ್ಸು ಹೆಚ್ಚು ಓಡಿ ಹೋಗುತ್ತೆ, ಉಚ್ಚ ಸ್ವರದಲ್ಲಿ ಹೇಳುವಾಗ ಮನಸ್ಸು ಎಷ್ಟೋ ಸಹಕಾರ ಕೊಡುತ್ತೆ. ನೀವೇ ಮಾಡಿ ನೋಡಿ. ಚಿತ್ತಜಂ ಜಪಃ ಧ್ಯಾನಮುತ್ತಮಂ ಅನ್ನುವುದಾಗಿ ವರ್ಗೀಕರಣವನ್ನು ಕೂಡ ಅವರು ಹೇಳ್ತಾರೆ. ಅಂತೂ ಸುತ್ತಿ ಬಳಸಿ ಇವತ್ತು ನಾವು ಎತ್ಕೊಂಡಂತ ಪ್ರಶ್ನೆ, ಜಪ ಯಾಕೆ ಮಾಡಬೇಕು? ನೋಡಿ, ನಾವು ಅಂದ್ಕೊಳ್ತೀವಿ ಯಾವ ಸಾಧನೆ ಹಾಗೆಲ್ಲ ಬೇಡ, ನೇರವಾಗಿ ಆತ್ಮಜ್ಞಾನಕ್ಕೆ ಹೋಗೋಣ, ಉಪನಿಷತ್ತು ಓದಿ ಧ್ಯಾನಕ್ಕೆ ಕೂತ್ಕೊಂಡು ಬಿಡೋಣ ಅಂತ. ವಾಸ್ತವವಾಗಿ ಹಾಗಾಗೋದಿಲ್ಲ. ಜಗಲಿ ಹಾರದವನು ಗಗನ ಹಾರಿಯಾನೆ ಅಂತ ಇದೆಯಲ್ಲ ಮಾತು, ಜಗಲಿ ಹಾರೋಕೆ ಆಗ್ಲಿಲ್ಲ ಅಂತ ಯಾರಿಗೋ, ಅವನು ಗಗನಕ್ಕೆ ಹಾರ್ತಾನ? ಆ ರೀತಿಯಲ್ಲಿ 5 ನಿಮಿಷ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಅಂತ ಜಪ ಮಾಡುವ ಬಗ್ಗೆ ಕೂಡ ಅಯ್ಯೋ ಯಾರು ಮಾಡ್ತಾರಪ್ಪ ಅಂತ ನಿಮ್ಗೆ ಅಷ್ಟು ಆಲಸ್ಯ ಇದ್ರೆ, ಮುಜುಗರ ಇದ್ರೆ, ಆಮೇಲೆ ಈ ದೇಹ ನಾನಲ್ಲ ಅಂತ, ನಾನು ಚೈತನ್ಯ ಮಾತ್ರ ಅನ್ನುವಂತಹ ಒಂದು ಜ್ಞಾನದಲ್ಲಿ ನಿಲ್ಲುವಷ್ಟು ಎಲ್ಲಿಂದ ಬಂದಿದ್ದು ನಿಮಗೆ ಸಾಮರ್ಥ್ಯ? ಕೂಡಲಿಕ್ಕೆ ಅಥವಾ ಕಳೆಯಲಿಕ್ಕೆ ಬರೆದಿರುವವನು ಗುಣಿಸ್ಲಿಕ್ಕೆ ಅಥವಾ ಭಾಗಾಕಾರ ಮಾಡಲಿಕ್ಕೆ ಅಥವಾ ಮತ್ತು ಮುಂದುವರೆದಂತಹ ಗಣಿತದ ಪ್ರಕ್ರಿಯೆಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆಯೇ? ಆದ್ರಿಂದ ನಾವು ಜಪ ಮಾಡಬೇಕು, ಪೂಜೆ ಮಾಡಬೇಕು, ಭಜನೆ ಮಾಡಬೇಕು, ಸತ್ಸಂಗದಲ್ಲಿ ಪಾಲ್ಗೊಳ್ಬೇಕು. ಇದೆಲ್ಲ ಬಂದಾಗ ಒಳಗೇನೋ ಒಂದು ಪಕ್ವತೆ ಬರುತ್ತೆ. ಮನಸ್ಸು ಆತ್ಮಜ್ಞಾನ, ಬ್ರಹ್ಮಜ್ಞಾನ ಅಥವಾ ಬಹಳ ಎತ್ತರದ ಕೆಲವು ಆಧ್ಯಾತ್ಮಿಕ ವಿಷಯಗಳಿಗೆ ತಯಾರಾಗುತ್ತೆ. ಅದರಿಂದ ಜಪ ಮಾಡಬೇಕು ಚಿತ್ತಶುದ್ಧಿಗೋಸ್ಕರ. ನಮ್ಗೆ ಗೊತ್ತಾಗೋದಿಲ್ಲ, ನಮ್ಮ ದುಃಖ ಇವರಿಂದಾಯ್ತು ಅವರಿಂದಾಯ್ತು, ಈ ಸರ್ಕಾರದಿಂದ ನಮಗೆ ದುಃಖ, ಆ ಸರ್ಕಾರದಿಂದ ನಮಗೆ ದುಃಖ, ಸಮಾಜದ ಮೇಲೆ ನಾವು ಕೋಪಗೊಳ್ತೀವಿ. ಅಥವಾ ದೇಹ ಆರೋಗ್ಯದಲ್ಲಿಲ್ಲ, ದೇಹದ ಅನಾರೋಗ್ಯದಿಂದ ನೋಡಿ ನನಗೆ ಎಲ್ಲ ರೀತಿಯಲ್ಲಿ ಆರಾಮಾಗಿರೋಕ್ಕಾಗ್ತಾ ಇಲ್ಲ, ನನಗೆ ಬೆನ್ನೋವಿದೆ, ತಲೆನೋವಿದೆ ಅಂತೆಲ್ಲ ಹೇಳ್ಬೋದು ನೀವು. ಅದೆಲ್ಲ ಸ್ವಲ್ಪ ಮಟ್ಟಿಗೆ ಸತ್ಯ ಇರ್ಬೋದು. ಆದರೆ ಮುಖ್ಯವಾಗಿ ನೀವು ನಾವು ದುಃಖಿಯಾಗಿದ್ರೆ ಅದಕ್ಕೆ ಎಲ್ಲಕ್ಕಿಂತ ಮುಖ್ಯ ಕಾರಣ ನಮ್ಮ ಮನಸ್ಸು ಅಷ್ಟೊಂದು ನಿರ್ಮಲ ಇಲ್ಲದಿರುವುದು. ಮನಸ್ಸನ್ನು ನಿರ್ಮಲಗೊಳಿಸ್ಬೇಕು, ಮನಸ್ಸನ್ನು ಶುದ್ಧಗೊಳಿಸ್ಬೇಕು. ಹೇಗೆ ತಾಮ್ರದ ಪಾತ್ರೆಯನ್ನು ದಿನ ದಿನವೂ ಕೂಡ ಹುಣಸೆ ಹಣ್ಣು ಅಥವಾ ಯಾವುದೋ ಒಂದು ಬೇರೆ ಪುಡಿ ಹಾಕಿ ಚೆನ್ನಾಗಿ ದಿನ ದಿನವೂ ತೊಳೆದ್ರೆ ಅದು ಪ್ರಕಾಶಮಾನವಾಗಿರ್ತದೆ. ನಮ್ಮ ಮನಸ್ಸು ಚಿನ್ನದ ಪಾತ್ರೆ ಅಲ್ಲ, ಬೆಳ್ಳಿ ಪಾತ್ರೆ ಅಲ್ಲ, ಅದು ತಾಮ್ರದ ಪಾತ್ರೆ ತರ. ದಿನ ದಿನವೂ ಅದಕ್ಕೆ ನಾವು ಒಳ್ಳೆ ರೀತಿಯಲ್ಲಿ ನಿರ್ಮಲೀಕರಣ ಮಾಡಬೇಕು. ಅದಕ್ಕೋಸ್ಕರ ಜಪವು ಅತ್ಯುತ್ತಮವಾದ ಸಾಧನೆ. ಆದ್ರಿಂದ ಯಜ್ಞಾನಾಂ ಜಪಯಜ್ಞೋಸ್ಮಿ ಮಾಮನುಸ್ಮರ ಯುದ್ಧ ಚ ಇತ್ಯಾದಿ ಎಲ್ಲ ಹೇಳಲಾಗಿದೆ ಗೀತೆಯಲ್ಲಿ. ಓಂ ನಮೋ ಭಗವತೆ ವಾಸುದೇವಾಯ.